Magha Purana ಅಧ್ಯಾಯ 22. ಏಕಾದಶಿ ವ್ರತ ಮಹಿಮೆ. ಶೂದ್ರನು ತನ್ನ ಮನೆಗೆ ಹೋಗಿ ಅಲ್ಲಿ ತನ್ನ ಹೆಂಡತಿಯೊಡನೆ ಕುಳಿತು ಪತ್ರಪುಷ್ಪಾದಿಗಳಿಂದ ಶ್ರೀಹರಿಯ ಪೂಜೆ ಮಾಡತೊಡಗಿದನು. ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರಿ ಮಂತ್ರವನ್ನು ಭಕ್ತಿಯಿಂದ ಇಡೀ ರಾತ್ರಿ ಜಪಿಸಿದನು. ಅವನು ನಾರದರಿಂದ ಉಪದೇಶಿತನಾಗಿ ಭಕ್ತಿಯಿಂದ ಏಕಾದಶಿ ವ್ರತ ಕೈಗೊಂಡನು. ನಾರಾಯಣನು ಕೊಟ್ಟ ಮಾತಿನಂತೆ ಪ್ರಾತಃ ಕಾಲ ಶೂದ್ರನ ಮುಂದೆ ಪ್ರತ್ಯಕ್ಷನಾದನು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೂ ಶಂಖ ಚಕ್ರ ಗದಾಪಾಣಿಯೂ ತುಳಸಿ ಮಾಲೆಯನ್ನೂ ಧರಿಸಿದವನೂ ಪೀತಾಂಬರಧಾರಿಯೂ ಮಹತೋ ಮಹಿಮನೂ ಆದ ಪರಮಾತ್ಮನು ಸಾಮಾನ್ಯನೂ ಕೇವಲ ಒಂದು ತೋಟದ ವಿಚಾರಕನೂ ಹುಟ್ಟಿನಿಂದ ಶೂದ್ರನೂ ಆದ ತನ್ನ ಮನೆಗೆ ಶ್ರೀಹರಿಯು ಬಂದುದನ್ನು ಕಂಡು ಶೂದ್ರನು ತಾನು ಪರಮ ಭಾಗ್ಯಶಾಲಿ ಎಂದುಕೊಂಡನು. ಶ್ರೀಮನ್ನಾರಾಯಣನು, ಅಯ್ಯ ಭಕ್ತ, ನಿನ್ನ ಕೋರಿಕೆ ಏನು ಹೇಳು, ನಡೆಸಿಕೊಡುವೆ ಎಂದನು. ಶೂದ್ರನು ಸಾಷ್ಟಾಂಗ ನಮಸ್ಕಾರ ಮಾಡಿ, ಪರಮಾತ್ಮ, ದೇವತೆಗಳು ತಮ್ಮ ಗಗನ ಸಂಚಾರ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ, ಅನ್ನಾಹಾರಗಳಿಲ್ಲದೆ ಕೊರಗಿ ಸೊರಗಿದ್ದಾರೆ. ಅವರಿಗೆ ತಮ್ಮ ಲೋಕಕ್ಕೆ ಹಿಂತಿರುಗುವ ಶಕ್ತಿಯನ್ನು ದಯಪಾಲಿಸುವವನಾಗು. ಏನೋ ಒಂದು ಕೆಲಸವಾಗಿ ಹೋಯಿತು, ಇದರಿಂದ ಅವರು ಪಾಡುಪಡುವುದು ಬೇಡ ಎಂದನು. ವಿಷ್ಣುವು ಪ್ರಸನ್ನನಾಗಿ, ನಿನಗಾಗಿ ಏನು ಕೇಳಿಕೊಳ್ಳದೆ ಪರೋಪಕಾರ ಬುದ್ಧಿಯನ್ನು ಪ್ರಕಟಿಸಿ ಧನ್ಯನಾದೆ. ನೀನು ಏಕಾದಶಿ ದಿನ ವ್ರತ ಕೈಗೊಂಡು ನನಗೆ ಪ್ರಿಯನಾದೆ. ನೀನು ದೇವಲೋಕದಲ್ಲಿರಬೇಕಾದ ಪಾರಿಜಾತ ವೃಕ್ಷವನ್ನು ದೇವೇಂದ್ರನಿಗೆ ಕೊಟ್ಟು ಬಿಡು. ತುಳಸಿ ಪ್ರಿಯನಾದ ನನಗೆ ಪರಮ ಪವಿತ್ರವಾದ ತುಳಸಿ ವೃಕ್ಷವನ್ನು ಕೊಡು, ಇದರಿಂದ ನಿನಗೆ ಶುಭವಾಗುವುದು ಎಂದು ಹೇಳಲು ಶೂದ್ರನಿಗೆ ಪರಮ ಸಂತೋಷವಾಯಿತು. ಕೂಡಲೇ ತೋಟಕ್ಕೆ ಬಂದು ಇಂದ್ರಾದಿಗಳನ್ನು ಎಚ್ಚರಿಸಿ ಬೇರು ಸಹಿತವಾಗಿ ಪಾರಿಜಾತ ವೃಕ್ಷವನ್ನು ಕಿತ್ತು ಇಂದ್ರನಿಗೂ ತುಳಸಿ ವೃಕ್ಷವನ್ನು ಶ್ರೀಮನ್ನಾರಾಯಣನಿಗೆ ಕೊಟ್ಟು ಪುನೀತನಾದ ಬಳಿಕ ಇಂದ್ರಾದಿ ದೇವತೆಗಳು ಮಹಾವಿಷ್ಣುವಿಗೆ ನಮಸ್ಕರಿಸಿ ತಮ್ಮದು ಅಪರಾಧವಾಗಿದೆ ಎಂದು ಹೇಳಿ ಮನ್ನಿಸಲು ಕೋರಿದರು. ಶ್ರೀಹರಿಯು ಎಲ್ಲರನ್ನೂ ಕ್ಷಮಿಸಿ, ದೇವೇಂದ್ರ, ಇನ್ನು ನೀನು ಪಾರಿಜಾತ ವೃಕ್ಷವನ್ನು ದೇವಲೋಕದಲ್ಲಿ ನೆಟ್ಟು ಬೆಳೆಸಬಹುದು, ಇದು ಸುರಲೋಕ ವೃಕ್ಷವೆಂದು ಹೆಸರಾಗುತ್ತದೆ ಎಂದು ಹೇಳಿದನು. ಶ್ರೀ ವಿಷ್ಣುವಿಗೆ ನಮಸ್ಕರಿಸಿ ಪಾರಿಜಾತದೊಡನೆ ಪರಿವಾರ ಸಮೇತ ದೇವಲೋಕಕ್ಕೆ ತೆರಳಿದನು. ಬಳಿಕ ವಿಷ್ಣುವು ಶೂದ್ರನಿಗೆ, ಭಕ್ತ, ನೀನು ಆಷಾಢ ಶುಕ್ಲ ಏಕಾದಶಿಯ ಪವಿತ್ರ ದಿನದಂದು ಏಕಾದಶಿ ವ್ರತವನ್ನಾಚರಿಸಿದೆ. ಇದು ಮಾನವರಿಗೆ ಶ್ರೇಯಸ್ಕರವೂ ಪುಣ್ಯಕರವೂ ನನಗೆ ಪ್ರೀತಿ ಪಾತ್ರವೂ ಆದ ವ್ರತವಾಗಿದೆ. ಇದು ಪಾಪಗಳನ್ನು ನಾಶ ಮಾಡುವ ವ್ರತ. ಏಕಾದಶಿಯ ದಿನ ಮಾನವರು ಉಪವಾಸ ಮಾಡಬೇಕು. ಉಪವಾಸವೆಂದ ಆಹಾರಗಳನ್ನು ತೊರೆದು ಇರುವುದಷ್ಟೇ ಅಲ್ಲ, ದೇವರ ಪೂಜೆ ಮಾಡುತ್ತಾ ಉಪ ಎಂದರೆ ನನ್ನ ಹತ್ತಿರ ವಾಸ ಮಾಡುತ್ತಾ ಇರಬೇಕು ಅಂಥವರು ನನಗೆ ಪರಮ ಪ್ರಿಯರಾಗುತ್ತಾರೆ. ಆ ದಿನ ಜಾಗರಣೆ ಮಾಡಿ ಯಾರು ನಿರ್ಮಲ ಭಕ್ತಿಯಿಂದ ನನ್ನನ್ನು ಪೂಜಿಸುವರೋ ಅವರು ವೈಕುಂಠವನ್ನು ಸೇರುತ್ತಾರೆ. ಈ ವ್ರತವು 1000 ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲವನ್ನು ಕೊಡಬಲ್ಲದು. ಹಿಂದೆ ರುಕ್ಮಾಂಗದನು ಏಕಾದಶಿ ವ್ರತವನ್ನು ಕೈಗೊಂಡು ಸಿದ್ಧಿ ಹೊಂದಿದ್ದನು. ಹರಿದಾಸರು ಈ ವ್ರತವನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸುವರು. ಏಕಾದಶಿಯ ದಿನ ಉಪವಾಸ ಮಾಡದೆ ಯಾರು ಭೋಜನ ಮಾಡುವರೋ ಅವರು ಘೋರ ಪಾಪಗಳನ್ನು ಮಾಡಿದವರಿಗೆ ಸಮರಾಗುವರು. ಏಕಾದಶಿ ಹಿಂದಿನ ದಿನವಾದ ದಶಮಿ ದಿನ ಒಂದು ಹೊತ್ತು ಮಾತ್ರ ಭೋಜನ ಮಾಡಬೇಕು. ರಾತ್ರಿ ಭೋಜನ ನಿಷಿದ್ಧ. ಏಕಾದಶಿ ದಿನ ಪೂರ ನಿರಾಹಾರಿಯಾಗಿದ್ದು ಹರಿಪೂಜೆ ಮಾಡಬೇಕು. ದ್ವಾದಶಿ ದಿನ ಪಾರಣೆ ಮಾಡಬೇಕು. ಅಂದು ರಾತ್ರಿ ಭೋಜನ ನಿಷಿದ್ಧ. ಇದು ಏಕಾದಶಿ ವ್ರತದ ನಿಯಮ. ಶ್ರೀಹರಿ ಪ್ರೀತ್ಯರ್ಥವಾದ ಈ ವ್ರತ ಕೈಗೊಳ್ಳುವವರು ಸರ್ವ ಪಾಪಗಳಿಂದ ಮುಕ್ತರಾಗಿ ಹರಿಗೆ ಪ್ರಿಯರಾದವರು ಎಂದು ಹೇಳಿ ಅಂತರ್ಧಾನನಾದನು ಎಂಬಲ್ಲಿಗೆ ಮಾಘ ಪುರಾಣ ಅಧ್ಯಾಯ 22 ಮುಕ್ತಾಯವಾಯಿತು.